ನಿಮ್ಮ ಮೊದಲ ಕಾರ್ಪೊರೇಷನ್ ಬ್ಯಾಂಕಿನ ಉದ್ಯೋಗ ಎಲ್ಲಿ ಸ್ಟಾರ್ಟ್ ಆಯ್ತು?
ನನಗೆ ನನ್ನ ಅದೃಷ್ಟ ಅಂತ ಹೇಳಬೇಕು, ನಮ್ದು ಊರು ಶಿವಮೊಗ್ಗ, ಭದ್ರಾವತಿಯಲ್ಲೇ ಪೋಸ್ಟಿಂಗ್ ಆಯಿತು ನನಗೆ.
ಹ್ಮ್ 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 ಏನಾಗಿ?
ಕ್ಲರ್ಕ್ ಆಗಿ ಕ್ಲರ್ಕ್ ಆಗಿ ಫೆಬ್ರವರಿ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು.
ಹಾಂ, ಕ್ಲರ್ಕ್. ಹ್ಮ್ ಹ್ಮ್
ಭಾಳ ಖುಷಿಯಾದ್ದೇನಂತ ಹೇಳಿದ್ರೆ, ದಿವಸ ಟ್ರೈನಲ್ಲಿ ಪಾಸ್ ತೊಗೊಂಡ್ಬಿಟ್ಟು ದಿವಸ ಓಡಾಡೋದು.
ಹ್ಮ್
ಟ್ರೈನಲ್ಲಿ ಕೂಡ ತುಂಬ ಸ್ನೇಹಿತರು, ಎಲ್ಲ ಬ್ಯಾಂಕ್ ಅವರೆಲ್ಲ, ಬೇರೆ ಬೇರೆ ಬ್ಯಾಂಕ್ ಅವರೆಲ್ಲ ಕೂಡ ಟ್ರೈನಲ್ಲೇ ಬರೋರು ಶಿವಮೊಗ್ಗದಿಂದ.
ಹ್ಮ್ ಹಾಂ.
ಹಾಗಾಗಿ ಟ್ರೈನಲ್ಲಿ ಓಡಾಡ್ತಾ ಇದ್ದಿದ್ದು. ಮೊದಲನೇ ಇದು ನನ್ನ ವೃತ್ತಿ ಜೀವನ ಪ್ರಾರಂಭ ಆಗಿದ್ದು ಭದ್ರಾವತಿಯಲ್ಲಿ.
ಭದ್ರಾವತಿಯಲ್ಲಿ ಆಗ ಎಸ್ ಕೆ ನಾಡಿಗರಿದ್ರ?
ನಾಡಿಗರಿದ್ದರು, ಅವರು ಎಂ ಪಿ ಎಮ್ ಅಲ್ಲಿ ಕೆಲಸ ಮಾಡ್ತಿದ್ರು ಅಂತ ಹೇಳಿ.
ಹಾಂ ಹಾಂ
ಬಟ್ ಅವ್ರನ್ನ ಭೇಟಿ ಮಾಡೋಕೆ ಸಾಧ್ಯವೇ ಆಗಲಿಲ್ಲ. ನಾವು ತುಂಬ ಪ್ರಯತ್ನ ಮಾಡಿದ್ವಿ.
ಹಾಂ
ನಿಮ್ಗೆ ಇನ್ನೊಂದು ವಿಷಯ ಹೇಳ್ತೀನಿ, ನಮ್ಮ ಗೋಪಾಲ್ ಮಳಗಿ ಇದ್ದಾರಲ್ಲ, ಅವ್ರು ನನ್ನ ಕ್ಲಾಸ್ಮೇಟು ಶಿವಮೊಗ್ಗದಲ್ಲಿ.
ಹೌದು. ಎಲ್ಲಿ? ಹಾಂ.
ಹಾಂ,
ಅವ್ರು ಯಾವ ಈ ಸ್ಕೂಲಲ್ಲಿ? ಅಲ್ಲ, ಪಿ ಯು ಸಿ ಮಟ್ಟದಲ್ಲಿ ಅಥವಾ?
ಅಲ್ಲ ಅಲ್ಲ, ಅವರು ಆಮೇಲೆ ಬಿ ಬಿ ಎಮ್ಮಿಗೆ ಸೀದಾ ಸೇರಿದವರು, ಡಿಗ್ರಿನಲ್ಲಿ ಅವರು.
ಹಾಂ, ಸರಿ. ಹಾಂ ಹಾಂ.
ನಾವು ಅವರು ನಾಡಿಗವ್ರನ್ನ ಭೇಟಿ ಮಾಡೋಕ್ಕಂತ ತುಂಬ ಪ್ರಯತ್ನ ಮಾಡ್ತಿದ್ವಿ.
ಹ್ಞೂ
ಆದರೆ ಅವ್ರನ್ನ ಹೇಗೆ ಭೇಟಿ ಮಾಡಬೇಕು, ಎಲ್ಲಿ ಸಿಗ್ತಾರೆ ಅನ್ನೋದು ಅಷ್ಟು ಸ್ಪಷ್ಟತೆ ಇರಲಿಲ್ಲ ಆಗ. ಬಟ್ ಆಮೇಲೆ ಈ ಕಾನ್ಫರೆನ್ಸ್ ಆದಮೇಲೆ ನಾಡಿಗವರು ಪರಿಚಯ ಚೆನ್ನಾಗಾಯಿತು.
ಹ್ಞೂ ಸರಿ. ಅಲ್ಲಿ ಒಬ್ಬರು ಮಂಜುನಾಥ್ ಅಂತ ಇನ್ನೊಬ್ರು ಇದ್ರು, ನಿನ್ನೆ ಎಪ್ಪತ್ತೈದು ವರ್ಷ ತುಂಬಿತಲ್ಲ, ವ್ಯಂಗ್ಯ ಚಿತ್ರಗಾರ.
ಹ್ಮ್
ಈ ಉಕ್ಕಿನ ಕಾರ್ಖಾನೆಯಲ್ಲಿ ಒಬ್ರು ಕೆಲಸ ಮಾಡ್ತಿದ್ರಲ್ಲ ಮಂಜುನಾಥ್, ಅವರ ಪರಿಚಯ ಇತ್ತಾ?
ಹೌದು ಹೌದು ಹೌದು, ಅವರು ಮಂಜುನಾಥ್ ಪರಿಚಯ ಆಮೇಲೆ ಆಗಿದ್ದು ಅದು.
ಆಮೇಲೆ ಆಮೇಲೆ ಹಾಂ, ಆಗಿಲ್ಲ.
ಹಾಂ, ಆ ಸಮಯದಲ್ಲಿ ಆಗಿಲ್ಲ. ಹ್ಮ್
ಬಿ ಎನ್ ಚಂದ್ರಕಾಂತ್ ಅಂತ ಅವರು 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 ಭದ್ರಾವತಿಯವರು.
ಹಾಂ, ಚಂದ್ರಕಾಂತ್ ಅಂತಿದ್ರು. ಹಾಂ, ಭದ್ರಾವತಿಯವರು, ಹೌದು.
ಹಾಂ
ಅವರು ಕೆಲವು ಸಿನಿಮಾಗಳಲ್ಲೆಲ್ಲ ಆಮೇಲೆ ಮಾಡಿದ್ದಾರೆ.
ಹಾಂ ಹಾಂ ಮಾಡಿದಾರ.
ಹೌದು ಹೌದು. ಹ್ಮ್ ಹಾಂ, ಅವ್ರದ್ದು ಇತ್ತು.
ಅವರ ಸಂಪರ್ಕ ಆಗಿತ್ತ
ಅವರು ನಮ್ಮ ಕಾನ್ಫರೆನ್ಸ್ ಇದಕ್ಕೆಲ್ಲ ಬರೋರು.
ಹ್ಞೂ, ಬರೋ ಭಾಷಣ ಎಲ್ಲ.
ಆಗೆಲ್ಲ ಅವರು ಪ್ರಮುಖ. ಅವರು ಪ್ರೇಮ್ ಕುಮಾರ್ ಅಂತಿದ್ರು, ಮತ್ತೆ ಸುಬ್ರಹ್ಮಣ್ಯ, ಮೇಘನವಳ್ಳಿ ಸುಬ್ರಹ್ಮಣ್ಯ ಅವರು ಕೂಡ ಆವಾಗಲೇ ಪರಿಚಯ ಆಗಿದ್ದು.
ಹ್ಞೂ ಹಾಂ ಹಾಂ ಹ್ಞೂ
ಎಪ್ಪತ್ತೇಳರಲ್ಲಿ ಒಂದು ಎಕ್ಸಿಬಿಷನ್ ಆಯಿತು ಶಿವಮೊಗ್ಗದಲ್ಲಿ.
ಹ್ಞೂ
ಕೆ ಆರ್ ಸ್ವಾಮಿ, ನಾಡಿಗ್ಗು, ಎಸ್ ಎಸ್ ಆನಂದು, ನಾನು ಮತ್ತು ಸುಬ್ರಹ್ಮಣ್ಯ ಅವರು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಎಪ್ಪತ್ತೇಳರಲ್ಲೇ ನಮ್ದೊಂದು ವ್ಯಂಗ್ಯಚಿತ್ರ ಪ್ರದರ್ಶನ ಆಯಿತು. ಆಗ ನಾನು ಇನ್ನೂ ಪ್ರಾರಂಭ ಮಾಡಿದ ದಿನಗಳವು.
ಆಗ ನೀವು ಪಿ ಯು ಸಿಯಲ್ಲಿದ್ದೀರಾ?
ಪಿ ಯು ಸಿ ಅಲ್ಲ, ಡಿಗ್ರಿನಲ್ಲಿದ್ದೆ ಎಪ್ಪತ್ತೇಳರಲ್ಲಿ.
ಆ ಡಿಗ್ರಿ ಆಯ್ತು.
ಆದರೆ ಈ ದಿಗ್ಗಜರುಗಳಿಗೆ ಹೋಲಿಸಿದರೆ ನಮ್ಮದು ಇನ್ನೂ ಆಗ್ತಾನೆ ಪ್ರಾರಂಭ ಮಾಡಿದಂತಿತ್ತು.
ಹ್ಞೂ.
ಬಟ್ ಅವ್ರ ಜೊತೆಗೆ ಒಂದು ವ್ಯಂಗ್ಯಚಿತ್ರ ಪ್ರದರ್ಶನ ಮಾಡುವಂಥ ಒಂದು ಅವಕಾಶ ಸಿಕ್ತು.
ನಮ್ಮ ಇವರ ಪ್ರಕಾರ ನಮ್ಮ ಕೆ ಆರ್ ಸ್ವಾಮಿಯವರ ಭಾಷಣದಲ್ಲಿ ಒಂದ್ಸತಿ ಬಿ ವಿ ರಾಮಮೂರ್ತಿಯವರನ್ನು ಕರೆಸಿದ್ರು ಶಿವಮೊಗ್ಗದಲ್ಲಿ ಅಂತ ಹೇಳಿದರು.
ಹ್ಮ್ ಹ್ಮ್ ಹಾಂ ಹ್ಮ್
ಅದು ಎಪ್ಪತ್ತೇಳರ ನಂತರ ಮಾಡಿದ್ದ, ಅದು ಅದರ ನಂತರದದ್ದ?
ನನ್ ನನ್ ನಂತರ ಇರ್ಬೇಕು, ನಂತರ ಅದು ಆಗಿಲ್ಲ, ಇರಲಿಲ್ಲ ಇರಲಿಲ್ಲ.
ಹಾಂ, ನೀವು ನೀವು ಆ ಪ್ರದರ್ಶನದಲ್ಲಿ ಅಲ್ಲ.
ಇದು ನೀವು ಭದ್ರಾವತಿಯಲ್ಲಿ ಪ್ರಥಮವಾಗಿ ಕೆಲಸ ಸ್ಟಾರ್ಟ್ ಮಾಡಿದರೆ ಅಲ್ಲಿ ಎಷ್ಟು ವರ್ಷ ಇದ್ರಿ ನೀವು?
ಹ್ಮ್ ಅಲ್ಲಿ ಎಂಬತ್ಮೂರವರೆಗೆ, ಅಂದರೆ ನಾಲ್ಕು ವರ್ಷ ಇದ್ದೆ.
ನಾಲ್ಕು.
ಹ್ಮ್
ಆಗಲೂ ಚಿತ್ರ ಪ್ರಿಂಟ್ ಆಗ್ತಾ ಇತ್ತು.
ಆಗ್ತಾ ಇತ್ತು. ಹಾಂ
ಆಗ ನಿಮ್ಮನ್ನು ತಗೊಳ್ಳುವಾಗ ವ್ಯಂಗ್ಯಚಿತ್ರಕಾರರು ಅಂತ ಅಲ್ಲಿನ ಮ್ಯಾನೇಜ್ಮೆಂಟಿಗೆ ಗೊತ್ತಿತ್ತು?
ಹಾಂ ಗೊತ್ತಿರಲಿಲ್ಲ. ಅಂದರೆ ಇಂಟರ್ವ್ಯೂನಲ್ಲಿ ಕೇಳಿದರು, ಅಂದರೆ ನಿಮ್ಮ ಹವ್ಯಾಸಗಳೇನು ಅಂತ ಹೇಳಿ ಕೇಳಿದಾಗ ಇದೊಂದು ವಿಷಯನೂ ನಾನು ಹೇಳಿದೆ.
ಹಾಂ, ಆಸಕ್ತಿ. ಹಾಂ ಹಾಂ ಹ್ಞೂ
ನಾನು ವ್ಯಂಗ್ಯಚಿತ್ರಗಳನ್ನ ಬರೀತೇನೆ ಅಂತ ಹೇಳಿ ಹೇಳಿದರು.
ಹ್ಞೂ
ಕೆಲವೊಂದು ಉದಾಹರಣೆ ಕೊಡಿ ಅಂತ ಹೇಳಿದರು.
ಹ್ಞೂ ಹ್ಞೂ
ಆಗ ಬರೆದಿದ್ದಂಥ ಕೆಲವು ವ್ಯಂಗ್ಯಚಿತ್ರಗಳ ಬಗ್ಗೆ ಅವ್ರಿಗೆ ನಾನು ಹೇಳಿದೆ.
ಹ್ಞೂ ಹ್ಞೂ
ಆಮೇಲೆ ನಮ್ಮದು ಬಯೋಡೇಟಾ ಎಲ್ಲ ಕಳಿಸುವಾಗ ಅದರಲ್ಲಿ ಒಂದು ಇರುತ್ತಲ್ಲ ಅದ್ರ ಬಗ್ಗೆ, ಅದ್ರ ವಿಷಯದಲ್ಲಿ ಕೇಳಿದರು.
ಹ್ಞೂ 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 ಹ್ಞೂ
ಅದ್ರ ಬಿಟ್ಟು ಅವರಿಗೆ ಹೆಚ್ಚಿನ ಒಂದು ಪರಿಚಯ ಇರಲಿಲ್ಲ.
ಆಗ ಒಬ್ಬ ಬ್ಯಾಂಕಿನಲ್ಲಿ ಕ್ಲರಿಕಲ್ ಕೆಲಸಕ್ಕೆ ಆಗ ಎಷ್ಟು ಸಂಬಳ ಇತ್ತು?
ಹ್ಞೂ ಹಾಂ ನೋಡಿ, ನಮಗೆ ಫಸ್ಟು ಅಪ್ರೆಂಟಿಸ್ ಅಂತ ತಗೊಳ್ಳೋರು.
ಹಾಂ ಹಾಂ ಹ್ಞೂ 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 ಹ್ಞೂ
ಅದು ಖಾಸಗಿ ಕ್ಷೇತ್ರದಲ್ಲಿದ್ದ ಬ್ಯಾಂಕು ಕಾರ್ಪೊರೇಷನ್. ಅಪ್ರೆಂಟಿಸ್ ಅಂತ ಹೇಳಿದ್ರೆ you have been appointed to learn work ಅಂತ ಒಂದು ಸೈಕ್ಲೋ ಸ್ಟೈಲ್ ಅಂತ ಇರೋದು, ನಿಮ್ಗೆ ಗೊತ್ತಿರ್ಬೋದು.
ಹ್ಞೂ ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಸೈಕ್ಲೋ ಸ್ಟೈಲ್ ಮಾಡಿದ್ರಲ್ಲಿ ಒಂದು ಕಳಿಸಿರೋರು.
ಹ್ಞೂ
ಮೂರು ತಿಂಗಳು ಮುನ್ನೂರು ರೂಪಾಯಿ ಸಿಗೋದು, ಅಂದರೆ ಪ್ರತಿ ತಿಂಗಳು ಮುನ್ನೂರು ರೂಪಾಯಿ.
ಹ್ಞೂ ಹ್ಞೂ
ಆಮೇಲೆ ಅದು ನಮಗೆ ಬ್ಯಾಂಕ್, ಎಲ್ಲ ಬ್ಯಾಂಕ್ಗಳಾಗೆ ನಮಗೂ ಒಂದು ಸ್ಕೇಲ್ ಅಂತ ಐನೂರ ಮೂವತ್ತು ರೂಪಾಯಿ ಬರೋ ಸಂಬಳ.
ಹ್ಞೂ ಹ್ಞೂ
ಫಸ್ಟ್ ಸಂಬಳ ಒಂದು ತಿಂಗಳದು ಐನೂರ ಮೂವತ್ತು ರೂಪಾಯಿ ಅಂತ.
ಅಪ್ರೆಂಟಿಸ್ ಆಗಿ ಎಷ್ಟು ದಿನ ಇದ್ರಿ ನೀವು?
ಮೂರು ತಿಂಗಳಿರಬೇಕು.
ಹಾಂ, ಮಗ ಆಮೇಲೆ ಕಡ್ಡಾಯ.
ಅದಾದಮೇಲೆ ಆರು ತಿಂಗಳು ಪ್ರೊಬೇಷನರಿ ಪೀರಿಯಡ್ ಅಂತ ಮೂವತ್ತು.
ಹಾಂ, ಆಗ ಐನೂರ ಮೂವತ್ತು. ಹಾಂ,
ಆಮೇಲೆ ಕೂಡ ಅಷ್ಟೇ, I confirm ಆದಮೇಲೆ ಪಿ ಎಫ್ ಕಟ್ ಮಾಡ್ತಾ ಹೋಗ್ತಾರೆ ಅಷ್ಟೆ.
ಅಷ್ಟೇ. ಅದರಲ್ಲಿ ಕಮ್ಮಿ ಕೈಗೆ ಸಿಕ್ಕುವಂಥದ್ದು
ಆವಾಗ ಇನ್ನೂ ಕಮ್ಮಿ ಆಗುತ್ತೆ. ಆದರೆ ಆವಾಗ ಐನೂರು ರೂಪಾಯಿ ಅನ್ನೋದು ಭಾಳ ದೊಡ್ಡ ಮೊತ್ತ.
ದೊಡ್ಡ ಅಮೌಂಟ್. ಹ್ಞೂ
ಆಮೇಲೆ ಆಗಿನ ಒಂದು ಸಂದರ್ಭದಲ್ಲಿ ಬ್ಯಾಂಕಲ್ಲಿ ಕೆಲಸ ಅಂದರೆ ಅದೊಂದು ಹೆಗ್ಗಳಿಕೆ ಇತ್ತು, ಒಂದು ಹೆಗ್ಗಳಿಕೆ ಇತ್ತು.
ಹ್ಞೂ ದೊಡ್ಡ ಹೆಗ್ಗಳಿಕೆ. ನೀವು ಕ್ಲರಿಕ್ ಆಗಿ ಇದ್ದು ಮತ್ತು ಆಫೀಸರ್ ಲೆವೆಲಕ್ಕೆ ಹೋದ್ರಿ ನೀವು?
ಹ್ಞೂ ಹೌದು, ಎಂಬತ್ತ ನಾಲ್ಕರಲ್ಲಿ ಫಸ್ಟ್ ಅಟೆಂಪ್ಟಲ್ಲೇ ಪ್ರಮೋಷನ್ ಆಯಿತು ಆಫೀಸರ್ ಆಗಿ.
ಹಾಂ ಹ್ಞೂ ಹ್ಞೂ
ಆಮೇಲೆ ಅಲ್ಲಿಂದ ಒಂದು ರೂರಲ್ ಬ್ರಾಂಚಿಗೆ ಟ್ರಾನ್ಸ್ಫರ್ ಆಯಿತು, ಕೆಂಚಮ್ಮನ ಹೊಸಕೋಟೆ ಅಂತ ಹೇಳಿ ಹಾಸನ್ ಡಿಸ್ಟ್ರಿಕ್ಟಲ್ಲಿ, ಹ್ಞೂ ಮಡಿಕೇರಿ ಬಾರ್ಡ್ರ್ ಅದು, ಅಲ್ಲಿಗೆ ಟ್ರಾನ್ಸ್ಫರ್ ಆಯಿತು.
ಎಲ್ಲಿ ಅದು? ಹಾಂ ಹಾಂ ಮಾಡಿ. ಅದಕ್ಕೆ ಎಕ್ಸಾಮ್ ಮೂಲಕ ಬರೆದ್ರಿ ನೀವು?
ಹಾಂ, ಅಲ್ಲಿ ರಿಟರ್ನ್ ಟೆಸ್ಟು ಇಂಟರ್ವ್ಯೂ ಇರುತ್ತೆ, ಅದರಲ್ಲಿ ಪಾಸಾಗಿ ಆಫೀಸರ್ ಆಗಿದ್ದು ಎಂಬತ್ನಾಲ್ಕರಲ್ಲಿ.
ಹಾಂ, ಆಗ ಎಷ್ಟು ಸಂಬಳ ಬರ್ತಿತ್ತು ನಿಮಗೆ?
ಆವಾಗ ನೋಡಿ ಏಳ್ನೂರ ನಲವತ್ತು ರೂಪಾಯಿ ಬೇಸಿಕ್ ಪೇ, ಬೇಸಿಕ್ ಪೇ ಒಟ್ಟು ಸಾವಿರದ ಇನ್ನೂರು ರೂಪಾಯಿ ಬರೋದು.
ಇನ್ನೂರು ರೂಪಾಯಿ ಸಂಬಳ. ಹಾಂ ಹ್ಞೂ ಬರ್ತ.
ಹಾಂ,
ನಿಮ್ಮ ಮದುವೆ ಯಾವಾಗಾಯ್ತು?
ಎಂಬತ್ನಾಲ್ಕರಲ್ಲಿ ಪ್ರಮೋಷನ್ ಆದ ಪೀರಿಯಡಲ್ಲಿ ಡಬಲ್ ಪ್ರಮೋಷನ್ ಅದು.
ಹಾಂ, ಅದನ್ನು ಡಬಲ್ ಪ್ರಮೋಷನ್ ಅಂದರೆ ಈಗ ಅವರು ಮದುವೆ ಆದದಕ್ಕೆ ಪ್ರಮೋಷನ್ ಆಗ.
ಹಾಂ, ಅದೊಂದು ಪ್ರಮೋಷನ್ ಆಫೀಸಲ್ಲಿ.
ನಿಮ್ಮ ಹೆಂಡತಿ ಕೊಯಂಪುತ್ತೂರಿನವರು ಅಂತ ಹೇಳಿದರೆ ಅವರು ನಿಮ್ಗೆ ಹೇಗೆ ಸಂಪರ್ಕ ಬಂದರು?
ಹ್ಞೂ ಹೌದು ಹೌದು, ಕೊಯಮತ್ತೂರು ಹೌದು. ಅಲ್ಲ, ಅಂದರೆ ನಮ್ಮ ಶಿವ್ ಬೆಂಗಳೂರಲ್ಲಿ ನಮ್ಮ ಪಕ್ಕದ ಮನೆಯವರು, ಈಗ ಮಾತಾಡೋ ಅವ್ರಿಗೆ ಪರಿಚಯ ಇವರು, ನೋಡಿ ಹೀಗಾಗ್ಬೋದಾ ಅಂತೇಳಿ ಅಂತ ಹೇಳಿದರು.
ಹ್ಞೂ ಹ್ಮ್ ಹ್ಮ್
ಅದು ಆಯ್ತು, ಅದು ದೈವ ಸಂಕಲ್ಪ.
ಹ್ಮ್ ಅವರು ಯಾವ ಕ್ಷೇತ್ರದವರು ಕಲ್ತದ್ದು? ಅವ್ರು ಏನು ಕಲ್ತದವರು?
ಅಲ್ಲ, ಅವರು ಇದ್ದಿದ್ದೆಲ್ಲ ಓದಿ ಬೆಳೆದಿದ್ದೆಲ್ಲ ಕೊಯಮತ್ತೂರಲ್ಲಿ.
ಹಾಂ, ಅವ್ರಿಗೆ ಅಲ್ಲ, ಅವರು ಏನು, ಅವರು B B com B com B A economy, ಅರ್ಥಶಾಸ್ತ್ರದವರು.
ಅಂದರೆ ಮನೆಯಲ್ಲಿ ಕನ್ನಡ ಮಾತಾಡ್ತಾರೆ. B A economics, B A economics. ಹೌದು ಹೌದು.
ಹ್ಞೂ.
ಹ್ಞೂ.
ನಿಮ್ಮ ಅವರು ಅರ್ಥಶಾಸ್ತ್ರ, ನೀವು ಅರ್ಥಶಾಸ್ತ್ರಿಗಳು.
ಹಾಂ, ಶಾಸ್ತ್ರಿ ಅಂತ ಹೇಳ್ಬೋದು.
ಈ ಬ್ಯಾಂಕಿನವರ ಸಮಸ್ಯೆ ಏನಂದ್ರೆ ಪ್ರತಿಯೊಂದನ್ನು ಹಣದ ರೂಪದಲ್ಲಿ ನೋಡ್ತಾರೆ.
ಹ್ಞೂ. ಆ ಥರ ಹೇಳೋಕ್ಕಾಗಲ್ಲ. ಅದೇನಾಯ್ತು ಅಂದ್ರೆ ನೀವು ನೋಡಿ, ಆ ಬ್ಯಾಂಕಲ್ಲಿ ನಾವು ನೋಡೋವಂಥ ದುಡ್ಡೆಲ್ಲ ಅದು ದುಡ್ಡು ನಮ್ಗೆ ಅನ್ಸೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಜೇಬಲ್ಲಿರೋ ಐವತ್ತು ರೂಪಾಯಿ ನೋಡ್ಕೋತಾ ಇರ್ತೀವಿ, ಇದು ನಮ್ದು ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಅದು ಒಂದು ಹಣ ಅಂತ ಅನ್ಸೋದೇ ಇಲ್ಲ ನಮಗೆ ಹಾಗೆ.
ಹ್ಮ್ ಹ್ಮ್
ಬಟ್ ಬೇರೆಯವರಿಗೆ, ಕ್ಯಾಶಲ್ಲಿ ಕೂತವನಿಗೆ ಆ ಹಣ ಎಲ್ಲ ಅವ್ರದೇ ಅಂತ ಅನ್ಕೊಂಡ್ಬಿಡ್ತಾರೆ ಹಾಗೆ.
ಹ್ಮ್.
ಹ್ಮ್
ನಗದು. ಆದರೆ ನಾವು ನೋಡಿದ ಹಾಗೆ ತುಂಬ ಹಾಸ್ಯ ಕಲಾವಿದರು ಗುಂಡೂರಾವು, ಆಮೇಲೆ ನಿಮ್ಮ ಮೂರ್ತಿಗಳು, ಆಮೇಲೆ ದುಂಡಿರಾಜು, ಆಮೇಲೆ ಎಲ್ಲ
ಹ್ಮ್ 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 ಇಂದಿರಾಜು, L N Rao, L N Rao Rao ಹಾಂ,
L N Rao, ಎಲ್ಲ ಹಣ ಬ್ಯಾಂಕಿಂಗ್ ಕ್ಷೇತ್ರದವರೇ ಹಾಸ್ಯ ಪ್ರವೃತ್ತಿ ಇರ್ತದೆ.
ಕ್ಷೇತ್ರದಲ್ಲೇ ಇದ್ದವರು. ಹ್ಮ್ ಹ್ಮ್ ಇರುತ್ತೆ ಇರುತ್ತೆ.
ಅದು ಯಾಕೆ ಅಂತ?
ಅಲ್ಲ, ಒಂದು ಸಾಧ್ಯತೆ ಏನಂದ್ರೆ ನಮಗೆ ನಿರಂತರವಾಗಿ ಗ್ರಾಹಕರ ಸಂಪರ್ಕ ಇರುತ್ತೆ.
ಹ್ಮ್ ಜನಸಂಪರ್ಕ.
ಆ ಎಷ್ಟೋ ಟೈಮು ಅಲ್ಲಿ ಒಂದು ಹಾಸ್ಯದ ಒಂದು ಸಂದರ್ಭ ಹುಟ್ಕೋಬಹುದು ಅಲ್ಲಿ.
ಹ್ಮ್ ಹ್ಮ್
ನಿಮ್ಮಲ್ಲಿ ಹಾಸ್ಯ ಪ್ರಜ್ಞೆ ಇದ್ರೆ ಅವಾಗ ಅದು ಮ್ಯಾಚ್ ಆಗ್ಬಿಡುತ್ತೆ ಅಲ್ಲಿ, ಆ ರೀತಿ.
ಹ್ಮ್ ಹ್ಮ್
ಆದ್ರೆ ಅದೊಂದು ಕಾಕತಾಳೀಯ ಅಂತ ಹೇಳ್ಬೇಕು, not necessarily ಇದಂತ ಹೇಳಿ.
ಹ್ಮ್
ಈಗ ನಮ್ಮ ಬೇರೆ ವ್ಯಂಗ್ಯಚಿತ್ರಕಾರರು ಬೇರೆ ಬೇರೆ ಕ್ಷೇತ್ರದಲ್ಲಿ ಇದ್ದವರೆಲ್ಲ ಇದ್ದಾರೆ.
ಹ್ಮ್.
ಹ್ಮ್
ಆದರೆ ಹೆಚ್ಚು ಹಾಸ್ಯ ಬರಹಗಾರರು ಹೆಚ್ಚಾಗಿ ಅವರೇ ಅಂತ ನಮಗೆ ಡೌಟ್ ಬರ್ತದೆ.
ಹ್ಮ್ ಹಾ, ಅಲ್ಲ, ಆದ್ರೆ ಒಂದು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ನಿಮಗೆ ಒಂದು ಸಮಸ್ಯೆ ಆಗುತ್ತೆ.
ಹ್ಮ್
ಪ್ರತಿ ಮೂರು ವರ್ಷಕ್ಕೆ ಟ್ರಾನ್ಸ್ಫರ್ ಆಗುತ್ತಲ್ಲ, ಆ ಟ್ರಾನ್ಸ್ಫರ್ ಆಗೋ ಒಂದು ಸಂದರ್ಭದಲ್ಲಿ ಆ ಸಮಯದಲ್ಲಿ ನಿಮ್ಮ ಈ ಕಲೆಯ ಇದಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ.
ಹ್ಮ್ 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 ತೊಂದರೆ.
ಅಂದ್ರೆ ಅದು ಅಷ್ಟು ಮಟ್ಟಿಗೆ ಇರುತ್ತೆ, ಒಂದು ಎರಡು ಮೂರು ತಿಂಗಳು ನಿಮಗೆ ಅದ್ರ ಬಗ್ಗೆ ಫೋಕಸ್ ಮಾಡೋದಕ್ಕಾಗಲ್ಲ.
ಹ್ಮ್
ಒಂದೇ ಕಡೆ ಕೆಲಸ ಮಾಡ್ತಿದ್ರು ಅಂತ ಇಟ್ಕೊಳ್ಳಿ, ಉದಾಹರಣೆಗೆ ನಮ್ಮ ನಾಡಿಗವರು ಎಂ ಪಿ ಎಂ ಅಲ್ಲಿ ಇದ್ರು, ಆ ಟ್ರಾನ್ಸ್ಫರ್ ಅಂತಿರಲ್ಲ, ಅವರು ತಮ್ಮ ಇದು ಹವ್ಯಾಸ ಏನಿದೆ ಅದ್ರ ಬಗ್ಗೆ ಹೆಚ್ಚು ಗಮನ ಕೊಡ್ಬೋದು.
ಹ್ಮ್ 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 ಅದೇ. ಹ್ಮ್ ಹ್ಮ್. ಅಂದರೆ ನಾನು ರ್ಯಾಂಡಮ್ ಆಗಿ ನನಗೆ ಒಮ್ಮೆಲೆ ತಿಳಿದದ್ದೇನೆಂದರೆ, ಸ್ಕೂಲ್ ಟೀಚರು, ಪ್ರಿನ್ಸಿಪಾಲು ಅಥವಾ ಟೀಚಿಂಗ್ ಲೈನಲ್ಲಿ ಇದ್ದವರು ಸ್ವಲ್ಪ ಸಾಹಿತಿಗಳಾಗ್ತಾರೆ.
ಹ್ಮ್ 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 ಆಗ್ತಾರೆ ಆಗ್ತಾರೆ, ಹೌದು.
ನಿಮ್ಮ ಬ್ಯಾಂಕಿಂಗ್ ಕ್ಷೇತ್ರದವರು ಹಾಸ್ಯಗಾರರ ಅಥವಾ ವ್ಯಂಗ್ಯಚಿತ್ರಕಾರ ಆಗ್ತಾರೋ ಅಂತ ಅದು ಸ್ವಲ್ಪ ಇದಿದೆ.
ಹಾ, ಹೌದು ಹೌದು, ಆಗ್ತಾರೆ ಆಗ್ತಾರೆ, ಹೌದು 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 ಹೌದು. ಅಲ್ಲ, ನೀವು ಉದಾಹರಣೆಗಳನ್ನ ತಗೊಂಡ್ರೆ ಅದು ಹೌದು ಅಂತ ಅನ್ಸುತ್ತೆ.
ಹಾಂ ಆಗ್ತದೆ. ಅಂದರೆ ಹೆಚ್ಚಿನವರು ಅದರಲ್ಲೇ ಇದ್ದರು.
ಹೌದು ಹೌದು. ಹ್ಮ್ ಹ್ಮ್
ನೀವು ಆಮೇಲೆ ಮದುವೆ ಆಯಿತು, ಎಂಥದ್ದು ಹಾಸನದ ಪಕ್ಕದಲ್ಲಿ, ಆಗಲೂ ನಿಮ್ಮ ವ್ಯಂಗ್ಯಚಿತ್ರಗಳು ಬರ್ ಪ್ರಿಂಟ್ ಆಗ್ತಾ ಬರ್ತಾ ಇತ್ತು.
ಹ್ಮ್ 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 ಬರ್ತಾ ಬರ್ತಾ ಇತ್ತು. ಆವಾಗ ತರಂಗ, ಆ ಸಮಯದಲ್ಲಿ ತರಂಗದಲ್ಲಿ ತುಂಬಾ ವ್ಯಂಗ್ಯ ಚಿತ್ರಗಳು ಬರ್ತಾ ಇತ್ತು.
ಸಂತೋಷ್ ಅವರು ಪತ್ರ ಬರೀತಾ ಇದ್ರ ನಿಮ್ಮ ದೀಪಾವಳಿ ವಿಶೇಷ ಪತ್ರ ಬರೀ
ಆ ಈ ವಿಶೇಷಾಂಕ ಬಂದಾಗ ತಿಳಿಸ್ತಾ ಇದ್ರು. ಆಮೇಲೆ ಜೇಮ್ಸ್ ವಾಜ್ ಅವರು ಇದ್ದಾಗ ಅವರು ಬೇಕಾದಾಗ ಒಂದು ಮೆಸೇಜ್ ಕೂಡ ಹಾಕೋರು.
ಹಾಂ ನಮಸ್ತೆ.
ಆಮೇಲೆ ಈ ಮೊಬೈಲ್ ಎಲ್ಲ ಬಂದ್ಮೇಲೆ ಜೇಮ್ಸ್ ವಾಜ್ ಅವರು ಕೂಡ ಅವರು ಕೂಡ ಒಂದು ಕಳಿಸಿ ನಾವು ಈ ತರ ಮಾಡ್ತಿದ್ದೀವಿ ಅಂತ ಒಂದು ಹೇಳೋರು.
ಹ್ಞೂ ಹ್ಞೂ ಇನ್ ನೀವು ಇರುವಾಗ ಬ್ಯಾಂಕ್ ಜನಸಂಪರ್ಕ ಎಲ್ಲ ಇತ್ತು.
ಹ್ಮ್
ಈಗ ಬ್ಯಾಂಕುನಲ್ಲಿ ಜನರು ಹೋಗೋದೇ ಇಲ್ಲ.
ಹ್ಮ್
ನೀವು ಸಿಟಿ ಬ್ಯಾಂಕಿನಂಥ ಬ್ಯಾಂಕಿನಲ್ಲಿ ನೀವು ಬ್ಯಾಂಕಿಗೆ ಹೋದರೆ ಫೈನ್ ಹಾಕ್ತಾರೆ.
ಹ್ಮ್ ಫೈನ್ ಹಾಕ್ತಾರೆ. ಹೌದು ಹೌದು.
ಈಗ ಬ್ಯಾಂಕು ಆಗಿನ ಬ್ಯಾಂಕ್ ನಿಮಗೆ ಏನು ವ್ಯತ್ಯಾಸ ಕಾಣ್ತಾ ಇದೆ?
ಹ್ಮ್ ಇಲ್ಲ, ತಂತ್ರಜ್ಞಾನ ಬಂದಿದ್ದು ತೊಂಬತ್ಮೂರರ ನಂತರ.
ಹಾಂ
ಅದಕ್ಕೂ ಮುಂಚೆ ಬ್ಯಾಂಕ್ ಅಂತ ಹೇಳಿದ್ರೆ ತುಂಬಾ ಲವಲವಿಕೆ ಇರೋದು.
ಹ್ಞೂ
ಆ ಲವಲವಿಕೆ ಹೋಯ್ತು.
ಹ್ಞೂ
ಆಮೇಲೆ ಏನಾಯ್ತು ಅಂತ ಹೇಳಿದ್ರೆ, ಈ ಹೊಸದಾಗಿ ಕೆಲಸಕ್ಕೆ ಬರೋರು ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಕಡೆಗಳಿಂದ, ಅಂದ್ರೆ ಆ ಒಂದು ಕಲ್ಚರೇ ಬೇರೆ ಬೇರೆ ಇರೋದಲ್ಲ.
ಹ್ಞೂ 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 ಹ್ಞೂ
ಹಾಗಾಗಿ ಇಡೀ ಬ್ಯಾಂಕಿನ ಕಲ್ಚರ್ ಅಂತ ನಾವೇನು ಹೇಳ್ತೀವಿ ಅದೇ ಬದಲಾಗೋಯ್ತು.
ಹ್ಞೂ ಬದಲು
ಇವತ್ತಂತೂ ಈ ಗ್ರಾಹಕರ ಸೇವೆ ವಿಷಯ ಬಂದಾಗ ನಮಗೆ ತುಂಬ ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ
ನಾವೇ ಕೆಲಸ ಮಾಡಿದ ಬ್ಯಾಂಕಲ್ಲಿ ಎಷ್ಟೋ ಟೈಮ್ ನಾವು ಹೋಗ್ತೀವಿ, ಅಲ್ಲಿ ಎಲ್ಲ ಹೊಸಬ್ರು ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಅವ್ರ ತಪ್ಪು ಅಂತ ಹೇಳಲ್ಲ, ಆ ಸೇವೆಯ ಮಟ್ಟ ಏನಿದೆ ಮೊದಲಷ್ಟು ಚೆನ್ನಾಗಿಲ್ಲ ಅಂತ ಅನ್ನೋದು ತುಂಬ ಜನಗಳ ಅಭಿಪ್ರಾಯ.
ಹ್ಞೂ
ಹ್ಮ್
ನೀವೀಗ ಬ್ಯಾಂಕಿಂಗಲ್ಲಿ ನಿವೃತ್ತಿ ಆದರೂ ಸಹ ನೀವು ಟೀಚಿಂಗ್ ಲೆವೆಲಲ್ಲಿ ಈಗನ್ನೂ ಕೆಲಸ ಮಾಡ್ತಾ ಇದ್ದೀರಿ.
ಹ್ಮ್ ಹ್ಮ್ ಹೌದು ಹೌದು.
ಟೀಚಿಂಗ್ ವಿದ್ಯಾರ್ಥಿ ಅವ್ರಿಗೆ ಏನು ಕಮ್ಯುನಿ ಕಮ್ಯುನಿಕೇಷನ್ ಸ್ಕಿಲ್ ಮಾಡ್ತೀರಿ ಏನು?
ಅಲ್ಲ, ನಾನು ಬ್ಯಾಂಕಲ್ಲಿದ್ದಾಗ ನನ್ನ ಕಡೆಯ ಎಂಟು ವರ್ಷಗಳು ನಾನು ಟ್ರೈನಿಂಗ್ ಕಾಲೇಜಲ್ಲಿದ್ದೆ.
ಹ್ಞೂ ಹಾಂ ಹಾಂ
ಅಂದರೆ ನನಗೆ ಅದಕ್ಕೆ ಬೇಕಾದಂಥ ವಿದ್ಯಾರ್ಹತೆ ಇರಲಿಲ್ಲ.
ಹಾಂ
ಆದರೆ ನನ್ನ ಡೆಪ್ಯುಟೇಷನ್ ಅಂತ ಕಳಿಸಿದರು.
ಹ್ಞೂ
ಮೊದಲು ನಾನು ಗೆಸ್ಟ್ ಫ್ಯಾಕಲ್ಟಿಯಾಗಿ ಹೋಗ್ತಾ ಇದ್ದೆ.
ಹಾಂ
ಅವ್ರಿಗೆ ಬಂದ ಫೀಡ್ಬ್ಯಾಕ್ನಲ್ಲಿ ಇಲ್ಲ ನೀವು ರೆಗ್ಯುಲರ್ ಆಗಿ ಹೋಗಿ ಅಂತ ಹೇಳಿ ಬ್ಯಾಂಕ್ ನನಗೆ ಭಾಳ ಒಂದು ಸಹಾಯ ಮಾಡ್ತು.
ಹ್ಞೂ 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 ಹ್ಞೂ
ಅದು ನನಗೆ ಮೊದಲಿಂದಲೂ ಚಿಕ್ಕ ವಯಸ್ಸಿಂದಲೂ ನಾನೊಬ್ಬ ಟೀಚರ್ ಆಗಬೇಕು ಅನ್ನೋ ಆಸೆ ಇತ್ತು.
ಹಾಂ
ಆದರೆ ನಾನು ಆ ವಿದ್ಯಾ ಅರ್ಹತೆಯನ್ನು ಅಷ್ಟು ಪಡ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಆದರೆ ಬ್ಯಾಂಕ್ ಒಂದು ಅವಕಾಶ ಮಾಡಿಕೊಡ್ತು.
ನೀವು ಅಲ್ಲ, ನಿಮಗೆ ಪತ್ರಕರ್ತರ ಕುಟುಂಬದ ಇದು ಮತ್ತು ನಾ ಕಸ್ತೂರಿಯವರ ಮೂಲಕ ಆರ್ ಕೆ ಲಕ್ಷ್ಮಣರ ಕಿವಿ ಮಾತು, ಇದರಲ್ಲಿ ನಡುವೆ ನೀವು ಶಿಕ್ಷಕರ ವೃತ್ತಿಯನ್ನು ವೀಕ್ಷ ಬರಬೇಕು ಅಂತ ಅದಕ್ಕೆ ಯಾಕೆ ಪ್ರೇರಣೆ ಬಂದಿರ್ಬೋದು?
ಹಿನ್ನೆಲೆ. ಹ್ಮ್ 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 ಅಲ್ಲ, ನನಗೆ ಮುಖ್ಯವಾಗಿ ಮೊದಲಿಂದಲೂ ನಾನೊಬ್ಬ ಶಿಕ್ಷಕ ಆಗಬೇಕು ಅಂತ, ಅದು ಯಾಕೆ ಅಂತ ಹೇಳೋದು ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ ಇತ್ತ ಕಷ್ಟ ಆಗುತ್ತೆ.
ಹಾ, ಬಟ್ ಬ್ಯಾಂಕ್ನಲ್ಲಿ ಅದು ಅವಕಾಶ ಸಿಕ್ಕಾಗ ನನ್ನ ಒಂದು ಪ್ಲಸ್ ಪಾಯಿಂಟ್ ಏನಿತ್ತಂದ್ರೆ, ನಾನು ಯಾವುದೇ ವಿಷಯ ಹೇಳಿದ್ರು ಅದಕ್ಕೆ ಹಾಸ್ಯವನ್ನ ಸೇರಿಸಿ ಹೇಳ್ತಾ ಇದ್ದೆ.
ಹಾಂ ಹಾಂ ಹ್ಞೂ ಹ್ಞೂ ಹೇಳ್ತಿದ್ದೆ.
ಹಾಸ್ಯಭರಿತವಾದ ತರಗತಿಗಳು ಅಂತ ಹೇಳಿ.
ಹಾಂ, ಥರ ಮಾಡ್ತಿದ್ದೆ.
ಹಾ, ಹಾಗಾಗಿ ತುಂಬಾ ಒಳ್ಳೆ ಹೆಸರು ನನಗೆ ಸಿಕ್ತು.
ಹ್ಞೂ ಬಂದೆ. ಹಾಂ
ಆಮೇಲೆ ಟ್ರೈನಿಂಗ್ ಬರುವಾಗ ಅವ್ರು ವಿಶ್ವನಾಥ್ ಇರ್ತಾರೆ ಹೋಗಿ ಅಂತ ಬೇರೆಯವ್ರು ಹೇಳೋರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನನಗೆ ಮಧ್ಯಾಹ್ನದ ಮೇಲಿನ ಕ್ಲಾಸ್ಗಳೇ, ಊಟ ಆದ್ಮೇಲೆ ಇನ್ನ ಕ್ಲಾಸ್ಗಳನ್ನೇ ಹಾಕ್ತಾ ಇದ್ರು.
ಹ್ಞೂ ಹ್ಞೂ
ತುಂಬಾ ಹೆಸರನ್ನ ನನಗೆ ತಂದುಕೊಡ್ತು ಟ್ರೈನಿಂಗ್ ಕಾಲೇಜು.
ಹ್ಞೂ ಆಯ್ತು ಆಯ್ತು.
ಅದರಲ್ಲಿ ಇನ್ನೊಂದು ಏನು ಅಡ್ವಾಂಟೇಜ್ ಅಂತ ಹೇಳಿದ್ರೆ, ದೇಶದ ಎಲ್ಲ ಕಡೆಯಿಂದ ಟ್ರೈನಿಂಗಿಗೆ ಬರೋರು.
ಹ್ಞೂ ಹ್ಞೂ
ಹಾಗಾಗಿ ತುಂಬಾ ಜನಿಗೆ ನನ್ನ ಪರಿಚಯ ಅದರಿಂದ ಆಯಿತು.
ನೀವು ಪಿ ಯು ಸಿವರೆಗೆ ಕನ್ನಡ ಮೀಡಿಯಮು, ಇಂಗ್ಲೀಷ್ ಮೀಡಿಯಮ್?
ಹ್ಮ್ ನಾನು ಏಳನೇ ಕ್ಲಾಸ್ವರೆಗೆ ಕನ್ನಡ ಮೀಡಿಯಂ, ಆನಂತರ ಇಂಗ್ಲಿಷ್ ಮೀಡಿಯಂ.
ಹಾಂ, ಮತ್ತು ಇಂಗ್ಲೀಷ್ ಮೀಡಿಯಂ. ನಿಮ್ಮ ಇದರಲ್ಲಿ ದುಂಡಿರಾಜವರು ಇದ್ದರು ನಿಮ್ಮ ಬ್ಯಾಂಕಲ್ಲಿ.
ಬ್ಯಾಂಕಲ್ಲಿ. ಹೌದು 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 ಕೃಷಿ ಪದವೀಧರ.
ಅವರು ಕೃಷಿ ವಿಜ್ಞಾನಿ ಅವರು ಈಗ. ಹಾಂ, ಅವರು ನೀವು ಒಟ್ಟಿಗೆ ಕೆಲಸ ಮಾಡಿದ್ದೀರಾ?
ಹಾ, ನಾವು ಟ್ರೈನಿಂಗ್ ಕಾಲೇಜಲ್ಲಿ ಅವ್ರು ಸ್ವಲ್ಪ ದಿವಸ ಇದ್ರು, ಆಮೇಲೆ ಅವರಿಗೆ ಪ್ರಮೋಷನ್ ಆಗಿ ಹೋಯ್ತು.
ಹಾಂ,
ಬಟ್ ಅವರ ಸಂಪರ್ಕ ನಿರಂತರವಾಗೇ ಇದೆ.
ಆಯ್ತು.
ಹಾ, ಆಮೇಲೆ ಅವರೊಂದು ಅದ್ಭುತ, ಅವರು ಬ್ಯಾಂಕಿಂಗ್ ಕ್ಷೇತ್ರದಲ್ಲೂ ಅವರು ಪ್ರಗತಿ ಹೊಂದಿದ್ರು, ಸಾಹಿತ್ಯ ಕ್ಷೇತ್ರದಲ್ಲೂ ಬಹಳ ದೊಡ್ಡ ಕೆಲಸ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಅವರು ನಮ್ಮ ಸಹೋದ್ಯೋಗಿ ಅಂತ ಹೇಳ್ಕೊಳಕ್ ಬಹಳ ಖುಷಿಯಾಗತ್ತೆ.
ಹ್ಞೂ
ಬಹಳ ಆತ್ಮೀಯ ಸ್ನೇಹಿತರು ಅವರು. ಹ್ಮ್
ಅವರು ನಿರಂತರವಾಗಿ ಇವಾಗ ಉದಯವಾಣಿಯಲ್ಲೆಲ್ಲ ಬರಿತಾ ಇದ್ದಾರೆ.
ಹ್ಮ್
ನಿಮ್ಮದೊಂದು ಸ್ಪೆಷಾಲಿಟಿ ಅಂದರೆ ನೀವು ಅಲ್ಲಿ ಉದ್ಯೋಗಿ ಆಗಿದ್ದರು ಒಂದು ಸ್ಟಾಫ್ ಆ ಕಾರ್ಟೂನಿಸ್ಟಿನಾಗೆ ನೀವು ಕೆಲಸಗಳನ್ನು ಹಲವು ಪತ್ರಿಕೆಯಲ್ಲಿ ಮಾಡಿದ್ದೀರಿ.
ಹ್ಮ್ ಹ್ಮ್ ಮಾಡಿದ್ದೀನಿ ಮಾಡಿದ್ದೀನಿ ಮಾಡಿದ್ದೀನಿ.
ಹಾಂ, ಅದು ನಿಮ್ಮ ಒಂದು ಹೆಗ್ಗಳಿಕೆ ಅಂತ ನಾನು ತಿಳ್ಕೊಂಡಿದ್ದೇನೆ.
ಹೌದು ಹೌದು ಹೌದು, ಖಂಡಿತ. ಅದು ಮಂಗಳೂರಲ್ಲಿರುವಾಗಂತೂ ಹೆಚ್ಚು ಅವಕಾಶ ಸಿಕ್ತು.
ಹ್ಞೂ
ಅಲ್ಲಿ ಎರಡು ಪತ್ರಿಕೆಗಳು, ಕನ್ನಡ ಜನಾಂತರಂಗ ಅಂತೇಳಿ ಸೀತಾರಾಮ್ ಅಂತೇಳಿ ಅವ್ರ ಬಿ ವಿ ಸೀತಾರಾಮ ಅವರ ಬಳಗದ್ದು.
ಹ್ಞೂ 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 ಬಿ ವಿ ಸೀತಾರಾಮ್. ಹ್ಞೂ
ಆಮೇಲೆ ಸಂಜೆದೊಂದು ಬರೋದು ಕರಾವಳಿ ಅಲೆ ಅಂತೇಳಿ, ಅದು ಬಹಳ ಪಾಪ್ಯುಲರ್ ಆಗಿನ ಕಾಲಕ್ಕೆ ಒಂದು ಲಕ್ಷ ಸರ್ಕ್ಯುಲೇಷನ್ ಇತ್ತದು.
ಕರಾವಳಿಯಲ್ಲೇ. ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೆನರಾ ಟೈಮ್ಸ್ ಅಂತ ಅವ್ರದೇ ಒಂದು ಇಂಗ್ಲಿಷ್ ಪತ್ರಿಕೆ ಇತ್ತು.
ಇಂಗ್ಲೀಷ್ ಪತ್ರಿಕೆ. ಹ್ಞೂ
ನಮಗೆ ನೋಡಿ, ಒಬ್ಬ ವ್ಯಂಗ್ಯಚಿತ್ರಕಾರನಿಗೆ ಈಗ ಇರ್ತಕ್ಕಂಥ ಈ ಕರೆಂಟ್ ಇಶ್ಯೂಸ್ ಅಂತ ನಾವೇನು ಹೇಳ್ತೀವಿ, ಪ್ರಸ್ತುತವಾಗಿರುವಂಥ ವಿಷಯಗಳ ಬಗ್ಗೆ ವ್ಯಂಗ್ಯಚಿತ್ರ ಬರೆಯೋದು ಬಹಳ ಸುಲಭ.
ಹ್ಞೂ ಹ್ಞೂ ಹ್ಞೂ
ಇವತ್ತೇನೋ ಒಂದು ಘಟನೆ ನಡೀತು, ರಾಜಕೀಯದಲ್ಲಿ ಏನೋ ಒಂದು ಬೆಳವಣಿಗೆ ಆಯಿತು, ಅದ್ರ ಬಗ್ಗೆ ವ್ಯಂಗ್ಯಚಿತ್ರ ಬರೆಯೋದು ಬಹಳ ಸುಲಭ ಆಗುತ್ತೆ.
ಹ್ಞೂ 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 ಹ್ಞೂ
ನಾನು ಯಾವಾಗಲೂ ಅನ್ಕೊಳ್ಳೋದೇನಂತ ಹೇಳಿದ್ರೆ, ಪತ್ರಿಕೆಯಲ್ಲಿ ಬರೆಯುವಾಗ ವ್ಯಂಗ್ಯಚಿತ್ರಕಾರನಿಗೆ ಒಂದು ದೊಡ್ಡ ಅಡ್ವಾಂಟೇಜ್ ಇರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಯಾಕೆ ಪ್ರಯತ್ನ ಮಾಡಬಾರ್ದು ಅಂತ ಹೇಳಿ ನಾನು ಸೀತಾರಾಮನ್ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ನೀವು ನಾಳೆಯಿಂದನೇ ಕಳಿಸಿ ಅಂತ ಅಂದ್ಬಿಟ್ರು.
ಹ್ಞೂ ಹ್ಞೂ ಕಳಿಸಿ ಅಂತ ಹೇಳಿದರು.